ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಶಿವನು ತನ್ನ ಧ್ಯಾನವನ್ನು ಭಂಗ ಮಾಡಲು ಬಂದ ಕಾಮದೇವನನ್ನು ಸುಟ್ಟು ಬೂದಿ ಮಾಡಿದಾಗ ಅದನ್ನು ಕಂಡಂತಹ ಪಾರ್ವತಿಯು ಶೋಕ ಚಿತ್ತಳಾಗಿ ಶಿವನ ವಿರಹದಿಂದ ಬೆಂದು ಹೋಗುತ್ತಾಳೆ. ಆ ಸಂದರ್ಭದಲ್ಲಿ ನಾರದರು ಆಕೆಯ ಬಳಿಗೆ ಬಂದು ಸಮಾಧಾನವನ್ನು ಹೇಳಿ ಶಿವಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿ ಆ ಮಂತ್ರದ ಸಹಾಯದಿಂದ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಳ್ಳುವಂತೆ ತಿಳಿಸುತ್ತಾರೆ. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ದೇವರ್ಷಿಯೇ, ನೀನು ಹೊರಟು ಹೋದ ಬಳಿಕ ಪ್ರಫುಲ್ಲಿತ ಚಿತ್ತಳಾದ ಪಾರ್ವತಿಯು ಮಹಾದೇವನು ತಪಸ್ಸಿನಿಂದಲೇ ಸಾಧ್ಯನಾಗುವನು ಎಂದು ತಿಳಿದು ತಪಸ್ಸಿಗಾಗಿಯೇ ಮನಸ್ಸಿನಲ್ಲಿ ನಿಶ್ಚಯಿಸಿದಳು. ಆಗ ಅವಳು ತನ್ನ ಸಖಿ ಜಯ ಮತ್ತು ವಿಜಯೆಯ ಮೂಲಕ ತಂದೆ ಹಿಮಾಲಯ ಮತ್ತು ತಾಯಿ ಮೇನೆಯಲ್ಲಿ ಆಜ್ಞೆಯನ್ನು ಕೇಳಿದಳು. ತಂದೆಯೇನೋ ಒಪ್ಪಿಕೊಂಡನು. ಆದರೆ ತಾಯಿ ಮೇನೆಯು ಸ್ನೇಹವಶಳಾಗಿ ಅನೇಕ ವಿಧದಿಂದ ಸಮಜಾಯಿಸಿದಳು. ಮನೆಯಿಂದ ದೂರವಿರುವ ಕಾಡಿಗೆ ಹೋಗಿ ತಪಸ್ಸು ಮಾಡಲು ತಡೆದಳು. ಮೇನೆಯು ತಪಸ್ಸಿಗಾಗಿ ವನಕ್ಕೆ ಹೋಗಲು ತಡೆಯುತ್ತಾ ಓ ಮಾ ಅಂದರೆ ಹೊರಗೆ ಹೋಗಬೇಡ ಎಂಬ ಅರ್ಥದಲ್ಲಿ ಹೇಳಿದಳು. ಅಂದಿನಿಂದ ಶಿವೆಯ ಹೆಸರು ಉಮೆ ಎಂದಾಯಿತು. ಮುನಿಯೇ, ಶೈಲರಾಜನ ಪ್ರಿಯಪತ್ನಿ ಮೇನೆಯು ತಡೆಯುವುದರಿಂದ ಶಿವೆಗೆ ದುಃಖವಾಗಿರುವುದನ್ನು ತಿಳಿದು ತನ್ನ ವಿಚಾರವನ್ನು ಬದಲಿಸಿ ಪಾರ್ವತಿಗೆ ತಪಸ್ಸಿಗೆ ಹೋಗಲು ಅಪ್ಪಣೆ ಕೊಟ್ಟಳು. ಮುನಿಶ್ರೇಷ್ಠನೇ, ತಾಯಿಯ ಅಪ್ಪಣೆಯನ್ನು ಪಡೆದು ಉತ್ತಮ ವ್ರತವನ್ನು ಪಾಲನೆ ಮಾಡುವ ಪಾರ್ವತಿಯು ಭಗವಾನ್ ಶಂಕರನನ್ನು ಸ್ಮರಿಸಿ ತನ್ನ ಮನಸ್ಸಿನಲ್ಲಿ ಬಹಳ ಸುಖವನ್ನು ಅನುಭವಿಸಿದಳು. ತಂದೆ ತಾಯಿಯರಿಗೆ ಸಂತೋಷದಿಂದ ವಂದಿಸಿ ಶಿವನನ್ನು ಸ್ಮರಿಸುತ್ತಾ ಇಬ್ಬರು ಸಖಿಯರೊಂದಿಗೆ ಆಕೆಯು ತಪಸ್ಸಿಗಾಗಿ ಹೊರಟು ಬಿಟ್ಟಳು. ಅನೇಕ ವಿಧದ ಪ್ರಿಯ ವಸ್ತ್ರಗಳನ್ನು ಪರಿತ್ಯಜಿಸಿ ಪಾರ್ವತಿಯು ಕಟಿ ಪ್ರದೇಶದಲ್ಲಿ ಸುಂದರ ದರ್ಭೆಯ ಮೇಖಲೆಯನ್ನು ಕಟ್ಟಿಕೊಂಡು ವಲ್ಕಲಗಳನ್ನು ಧರಿಸಿದಳು. ಹಾರಾದಿಗಳನ್ನು ಕಳಚಿಟ್ಟು ಮೃಗಚರ್ಮವನ್ನು ಹೊದ್ದುಕೊಂಡಳು. ಅನಂತರ ಆಕೆಯು ತಪಸ್ಸಿಗಾಗಿ ಗಂಗಾವತರಣ ತೀರ್ಥದ ಕಡೆಗೆ ಹೊರಟಳು. ಅಲ್ಲಿ ಧ್ಯಾನಮಗ್ನನಾಗಿದ್ದ ಭಗವಾನ್ ಶಂಕರನು ಕಾಮದೇವನನ್ನು ಸುಟ್ಟು ಬಿಟ್ಟಿದ್ದನು. ಹಿಮಾಲಯದ ಆ ಶಿಖರವು ಗಂಗಾವತರಣ ಹೆಸರಿನಿಂದಲೇ ಪ್ರಸಿದ್ಧವಾಗಿತ್ತು. ಅಲ್ಲೇ ಪರಮ ಉತ್ತಮ ಶೃಂಗೀತೀರ್ಥದಲ್ಲಿ ಪಾರ್ವತಿಯು ತಪಸ್ಸನ್ನು ಪ್ರಾರಂಭಿಸಿದಳು. ಗೌರಿಯು ತಪಸ್ಸು ಮಾಡಿದ್ದರಿಂದಲೇ ಅದು ಅದರ ಹೆಸರು ಗೌರಿ ಶಿಖರವೆಂದಾಯಿತು. ಮುನಿಯೇ, ಶಿವೆಯು ತನ್ನ ತಪಸ್ಸಿನ ಪರೀಕ್ಷೆಗಾಗಿ ಅಲ್ಲಿ ಫಲಗಳನ್ನು ಕೊಡುವಂತಹ ಅನೇಕ ಸುಂದರ ಪವಿತ್ರ ಮರಗಳನ್ನು ನೆಟ್ಟಳು.
ಸುಂದರಳಾದ ಪಾರ್ವತಿಯು ಮೊದಲಿಗೆ ಭೂಮಿಯನ್ನು ಶುದ್ಧಗೊಳಿಸಿ ಅಲ್ಲಿ ಒಂದು ವೇದಿಯನ್ನು ನಿರ್ಮಿಸಿದಳು. ಅನಂತರ ಮುನಿಗಳಿಗೂ ದುಷ್ಕರವಾದ ತಪಸ್ಸನ್ನು ಪ್ರಾರಂಭಿಸಿದಳು. ಆಕೆಯು ಮನಸ್ಸಿನ ಸಹಿತ ಸಮಸ್ತ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಆ ವೇದಿಯಲ್ಲಿ ಉಚ್ಚ ಕೋಟಿಯ ತಪಸ್ಸಿಗೆ ತೊಡಗಿದಳು. ಗ್ರೀಷ್ಮ ಋತುವಿನಲ್ಲಿ ತನ್ನ ಸುತ್ತಲೂ ಹಗಲು ರಾತ್ರಿಗಳಲ್ಲಿ ಬೆಂಕಿಯನ್ನು ಉರಿಸಿಟ್ಟು ಅವಳು ನಡುವಿನಲ್ಲಿ ಕುಳಿತಿದ್ದು ನಿರಂತರ ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಇರುತ್ತಿದ್ದಳು. ವರ್ಷ ಋತುವಿನಲ್ಲಿ, ಅಂದರೆ ಮಳೆಗಾಲದ ಸಮಯದಲ್ಲಿ, ವೇದಿಯಲ್ಲಿ ಸುಸ್ಥಿರವಾದ ಆಸನದಲ್ಲಿ ಕುಳಿತು ಅಥವಾ ಯಾವುದಾದರೂ ಬಂಡೆಯ ಮೇಲೆ ಕುಳಿತು ನಿರಂತರ ಮಳೆಯಲ್ಲಿ ನೆನೆಯುತ್ತಿದ್ದಳು. ಶೀತಕಾಲದಲ್ಲಿ ನಿರಾಹಾರಳಾಗಿದ್ದು ಭಗವಾನ್ ಶಂಕರನ ಭಜನೆಯಲ್ಲಿ ತತ್ಪರಳಾಗಿ ಸದಾ ಶೀತಲ ನೀರಿನಲ್ಲಿ ನಿಂತು ಹಾಗೂ ರಾತ್ರಿಯಿಡೀ ಹಿಮನ ಹಿಮದ ಗಡ್ಡೆಯ ಮೇಲೆ ಕುಳಿತಿರುತ್ತಿದ್ದಳು. ಈ ಪ್ರಕಾರ ತಪಸ್ಸನ್ನು ಮಾಡುತ್ತಾ ಪಂಚಾಕ್ಷರ ಮಂತ್ರದ ಜಪದಲ್ಲಿ ಸಂಲಗ್ನಳಾಗಿ ಶಿವೆಯು ಸಂಪೂರ್ಣ ಮನೋವಾಂಛಿತ ಫಲಗಳನ್ನು ಕೊಡುವ ಶಿವನನ್ನು ಧ್ಯಾನಿಸುತ್ತಿದ್ದಳು. ಪ್ರತಿದಿನವೂ ಅವಕಾಶ ಸಿಕ್ಕಾಗ ಆಕೆಯು ಸಖಿಯರೊಂದಿಗೆ ತಾನು ನೆಟ್ಟಿರುವ ವೃಕ್ಷಗಳಿಗೆ ನೀರೆರೆದು ಅಲ್ಲಿ ತಂಗಿರುವ ಅತಿಥಿಗಳ ಆತಿಥ್ಯ ಸತ್ಕಾರವನ್ನು ಮಾಡುತ್ತಿದ್ದಳು. ಶುದ್ಧ ಚಿತ್ತವುಳ್ಳ ಪಾರ್ವತಿಯು ಪ್ರಚಂಡ ಬಿರುಗಾಳಿಯನ್ನು, ಕೊರೆಯುವ ಚಳಿಯನ್ನು, ಅನೇಕ ರೀತಿಯ ಮಳೆಗಳನ್ನು, ಅಸಹನೀಯ ಬಿಸಿಲನ್ನು ಸಹಿಸುತ್ತಿದ್ದಳು. ಅಲ್ಲಿ ಅವಳ ಮೇಲೆ ನಾನಾ ವಿಧದ ದುಃಖಗಳು ಬಂದೆರಗಿದರು ಅವಳು ಅವೆಲ್ಲವನ್ನು ಲೆಕ್ಕಿಸಲೇ ಇಲ್ಲ. ಮುನಿಯೇ, ಆಕೆಯು ಕೇವಲ ಶಿವನಲ್ಲೇ ಮನಸ್ಸನ್ನು ತೊಡಗಿಸಿ ಅಲ್ಲಿ ಸುಸ್ಥಿರ ಭಾವದಿಂದ ನಿಂತಿರುತ್ತಿದ್ದಳು ಅಥವಾ ಕುಳಿತಿರುತ್ತಿದ್ದಳು. ಅವಳು ಮೊದಲನೆಯ ವರ್ಷವನ್ನು ಫಲಾಹಾರದಲ್ಲಿ ಕಳೆದಳು. ಎರಡನೆಯ ವರ್ಷವನ್ನು ಕೇವಲ ಎಲೆಗಳನ್ನು ತಿಂದು ಕಳೆದಳು. ಹೀಗೆ ತಪಸ್ಸನ್ನು ಮಾಡುತ್ತಾ ಪಾರ್ವತೀ ದೇವಿಯು ಅಸಂಖ್ಯ ವರ್ಷಗಳನ್ನು ಕಳೆದಳು. ಅನಂತರ ಹಿಮವಂತನ ಪುತ್ರಿ ಶಿವಾದೇವಿಯು ಎಲೆಗಳನ್ನೂ ತಿನ್ನುವುದನ್ನು ಬಿಟ್ಟು ಕೇವಲ ನಿರಾಹಾರವಾಗಿ ಇರತೊಡಗಿದಳು. ಆದರೂ ತಪಶ್ಚರ್ಯೆಯಲ್ಲಿ ಆಕೆಯ ಅನುರಾಗವು ಹೆಚ್ಚುತ್ತಲೇ ಹೋಯಿತು. ಹಿಮಾಚಲ ಪುತ್ರಿ ಶಿವೆಯು ಎಲೆಗಳನ್ನು ಪರಿತ್ಯಾಗ ಮಾಡಿದ್ದಳು. ಅದಕ್ಕಾಗಿ ದೇವತೆಗಳು ಆಕೆಯನ್ನು ಅಪರ್ಣ ಎಂದು ಕರೆಯತೊಡಗಿದರು. ಬಳಿಕ ಪಾರ್ವತಿಯು ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಒಂದು ಕಾಲಿನಲ್ಲಿ ನಿಂತುಕೊಂಡು ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಭಾರೀ ತಪಸ್ಸಿಗೆ ತೊಡಗಿದಳು. ಆಕೆಯ ಶರೀರವು ವಲ್ಕಲಗಳಿಂದ ಮುಚ್ಚಲ್ಪಟ್ಟಿತ್ತು. ಅವಳು ತಲೆಯಲ್ಲಿ ಜಟೆಯನ್ನು ಜಟೆಗಳನ್ನು ಧರಿಸಿದ್ದಳು. ಹೀಗೆ ಶಿವನ ಚಿಂತನೆಯಲ್ಲಿ ತೊಡಗಿರುವ ಪಾರ್ವತಿಯು ತನ್ನ ತಪಸ್ಸಿನಿಂದ ಮುನಿಗಳನ್ನು ಗೆದ್ದುಕೊಂಡಳು. ಆ ತಪೋವನದಲ್ಲಿ ಮಹೇಶ್ವರನ ಚಿಂತನೆಯಲ್ಲಿ ತಪಸ್ಸು ಮಾಡುತ್ತಾ ಕಾಳಿಯು ಮೂರು ಸಾವಿರ ವರ್ಷಗಳನ್ನು ಕಳೆದಳು.
ಅನಂತರ ಮಹಾದೇವನು ಅರವತ್ತು ಸಾವಿರ ವರ್ಷ ತಪಸ್ಸು ಮಾಡಿದ ಸ್ಥಾನದಲ್ಲಿ ಕ್ಷಣ ಹೊತ್ತು ನಿಂತು ಶಿವಾದೇವಿಯು ಈ ಪ್ರಕಾರವಾಗಿ ಚಿಂತಿಸತೊಡಗಿದಳು. ನಾನು ಮಹಾದೇವನಿಗಾಗಿ ತಪಸ್ಸನ್ನು ಮಾಡುತ್ತಿರುವುದು ಅವನಿಗೆ ತಿಳಿಯದೆ ನಾನು ಅವನಿಗಾಗಿ ನಿಯಮ ಪಾಲನೆಯಲ್ಲಿ ತತ್ಪರನಾಗಿ ತಪಸ್ಸನ್ನು ಆಚರಿಸುತ್ತಿರುವೆ. ದೀರ್ಘಕಾಲದಿಂದ ತಪಸ್ಸಿನಲ್ಲಿ ತೊಡಗಿರುವ ಸೇವಕಿಯಾದ ನನ್ನ ಬಳಿಗೆ ಬರದಿರಲು, ಅಂದರೆ ಶಂಕರನು ಬರದಿರಲು ಕಾರಣವಾದರೂ ಏನಿರಬಹುದು? ವೇದಶಾಸ್ತ್ರಗಳಲ್ಲಿ ಮತ್ತು ಮುನಿಗಳಿಂದ ಸದಾ ಗಿರೀಶನ ಮಹಿಮೆಯು ಹಾಡಲ್ಪಟ್ಟಿದೆ. ಭಗವಾನ್ ಶಂಕರನು ಸರ್ವಜ್ಞನು, ಸರ್ವಾತ್ಮನು, ಸರ್ವದರ್ಶಿಯು, ಸಮಸ್ತ ಐಶ್ವರ್ಯಗಳ ದಾತೃವು, ದಿವ್ಯ ಶಕ್ತಿ ಸಂಪನ್ನನು, ಎಲ್ಲರ ಮನೋಭಾವಗಳನ್ನು ತಿಳಿಯುವವನು, ಭಕ್ತರಿಗೆ ಅವರ ಅಭೀಷ್ಟ ವಸ್ತುಗಳನ್ನು ಕೊಡುವವನು, ಸದಾ ಸಮಸ್ತ ಕ್ಲೇಶಗಳನ್ನು ನಿವಾರಿಸುವವನು ಆಗಿರುವನೆಂದು ಎಲ್ಲರೂ ಹೇಳುತ್ತಾರೆ. ನಾನು ಸಮಸ್ತ ಕಾಮನೆಗಳನ್ನು ಪರಿತ್ಯಜಿಸಿ ಭಗವಾನ್ ವೃಷಭಧ್ವಜನಲ್ಲಿ ಅನುರಕ್ತಳಾಗಿದ್ದರೆ ಆ ಕಲ್ಯಾಣಕಾರಿ ಭಗವಾನ್ ಶಿವನು ಇಲ್ಲಿ ನನ್ನ ಮೇಲೆ ಪ್ರಸನ್ನನಾಗಲಿ. ನಾನು ನಾರದ ತಂತ್ರೋಕ್ತ ಶಿವಪಂಚಾಕ್ಷರ ಮಂತ್ರವನ್ನು ಸದಾಕಾಲ ಶ್ರೇಷ್ಠ ಭಕ್ತಿ ಭಾವದಿಂದ ವಿಧಿಪೂರ್ವಕ ಜಪ ಮಾಡಿದ್ದರೆ ಭಗವಾನ್ ಶಂಕರನು ನನ್ನ ಮೇಲೆ ಪ್ರಸನ್ನನಾಗಲಿ. ನಾನು ಸರ್ವೇಶ್ವರ ಶಿವನ ಭಕ್ತಿಯಿಂದ ಕೂಡಿದ್ದು ನಿರ್ವಿಕಾರನಾಗಿದ್ದರೆ ಭಗವಾನ್ ಶಂಕರನು ನನ್ನ ಮೇಲೆ ಅತ್ಯಂತ ಪ್ರಸನ್ನನಾಗಲಿ. ಈ ವಿಧವಾಗಿ ನಿತ್ಯವೂ ಚಿಂತಿಸುತ್ತಾ ಜಟಾವಲ್ಕಲ ಧಾರಿಣಿ ನಿರ್ವಿಕಾರಳಾದ ಪಾರ್ವತಿಯು ತಲೆಯನ್ನು ತಗ್ಗಿಸಿ ದೀರ್ಘಕಾಲದವರೆಗೆ ತಪಸ್ಸಿನಲ್ಲಿ ತೊಡಗಿದಳು. ಮುನಿಗಳಿಗೂ ದುಷ್ಕರವಾಗಿದ್ದ ತಪಸ್ಸನ್ನು ಆಕೆಯು ಕೈಗೊಂಡಳು. ಅಲ್ಲಿ ಆ ತಪಸ್ಸನ್ನು ನೆನೆದು ಜನರಿಗೆ ಬಹಳ ವಿಸ್ಮಯವಾಯಿತು. ಮಹರ್ಷಿಯೇ, ಪಾರ್ವತಿಯ ತಪಸ್ಸಿನ ಇನ್ನೊಂದು ಪ್ರಭಾವ ಉಂಟಾಗಿರುವುದನ್ನು ಈಗ ಕೇಳು. ಜಗದಂಬ ಪಾರ್ವತಿಯ ಆ ಮಹಾನ್ ತಪಸ್ಸು ಪರಮಾಶ್ಚರ್ಯಜನಕವಾಗಿತ್ತು. ಸ್ವಭಾವತಃ ಪರಸ್ಪರ ವಿರೋಧಿಗಳಾದ ಪ್ರಾಣಿಗಳು ಕೂಡ ಆ ಆಶ್ರಮದ ಬಳಿಗೆ ಹೋಗಿ ಆಕೆಯ ತಪಸ್ಸಿನ ಪ್ರಭಾವದಿಂದ ವಿರೋಧರಹಿತವಾಗುತ್ತಿದ್ದವು. ಸಿಂಹ ಮತ್ತು ಹಸು ಮುಂತಾದ ಸದಾ ದ್ವೇಷದಿಂದಿರುವ ಪ್ರಾ ಪಶುಗಳು ಕೂಡ ಪಾರ್ವತಿಯ ತಪಸ್ಸಿನ ಮಹಿಮೆಯಿಂದ ಅಲ್ಲಿ ಪರಸ್ಪರ ಮೈತ್ರಿಯಿಂದ ಇರುತ್ತಿದ್ದವು. ಮುನಿಶ್ರೇಷ್ಠನೇ, ಇದಲ್ಲದೆ ಸ್ವಭಾವತಃ ವೈರಿಗಳಾದ ಇಲಿ, ಬೆಕ್ಕು ಮುಂತಾದ ಇತರ ಜೀವಿಗಳು ಆಶ್ರಮದಲ್ಲಿ ಎಂದೂ ರೋಷಾದಿ ವಿಕಾರಗಳಿಗೆ ಒಳಗಾಗುತ್ತಿರಲಿಲ್ಲ. ಅಲ್ಲಿಯ ಎಲ್ಲ ವೃಕ್ಷಗಳು ಸದಾಕಾಲ ಹಣ್ಣುಗಳನ್ನು ಬಿಡುತ್ತಿದ್ದವು. ನಾನಾ ರೀತಿಯ ತೃಣಾದಿಗಳು, ವಿಚಿತ್ರ ಹೂವುಗಳು ಆ ವನದ ಶೋಭೆಯನ್ನು ಹೆಚ್ಚಿಸಿದ್ದವು. ಅಲ್ಲಿಯ ವನಪ್ರಾಂತವೆಲ್ಲ ಕೈಲಾಸಕ್ಕೆ ಸಮಾನವಾಗಿ ಹೋಗಿತ್ತು. ಪಾರ್ವತಿಯ ತಪಸ್ಸಿನ ಸಿದ್ಧಿಯ ಸಾಕಾರ ರೂಪವೇ ಆಗಿತ್ತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.